ಆರೋಗ್ಯನ ನಾವು ಯಾವುದರಲ್ಲಿ ಗಮನಿಸ್ತೀವಿ? ಆರೋಗ್ಯನ ಗಮನಿಸೋದು ದೇಹದಲ್ಲಿ, ಆರೋಗ್ಯನ ಅನುಭವಿಸೋದು ದೇಹದಲ್ಲಿ ತಾನೆ? ಸರಿ ಇದೆಯಾ? ದೇಹದಲ್ಲಿ ನಾವು ಆರೋಗ್ಯನ ಅನುಭವಿಸ್ಬೇಕು ಅಂತ ಬಂದ್ರೆ, ಆ ದೇಹದಲ್ಲಿ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ದೇಹದ ಬಗ್ಗೆ ಮಾಹಿತಿ ಬೇಕೋ ಬೇಡವೋ?
ಬೇಕು.
ಈ ಕಡೆ ಎನರ್ಜಿ ಕಡಿಮೆ ಇದೆ. ದೇಹದ ಬಗ್ಗೆ ಎನರ್ಜಿ ಒಂದು ಮಾಹಿತಿ ಬೇಕೋ ಬೇಡವೋ?
ಬೇಕೇ ಬೇಕು.
ಬೇಕೇ ಬೇಕು.
ಬೇಕು.
ಎಲ್ಲರ ಹತ್ರ ವೆಹಿಕಲ್ ಇದೆಯಾ? ಎಲ್ಲರ ಮನೇಲೂ ವೆಹಿಕಲ್ ಇದೆ ಅಲ್ವಾ? ಅದನ್ನ ಮೇಂಟೈನ್ ಮಾಡ್ತಾ ಇದೀವಾ ಇಲ್ವೋ?
Yes sir.
ಗಾಡಿನ ಎಲ್ಲರೂ ಮೇಂಟೈನ್ ಮಾಡ್ತಾ ಇದೀವಾ ಇಲ್ವೋ?
ಹೌದು.
ಎಲ್ಲರೂ ಮೇಂಟೈನ್ ಮಾಡ್ತಾ ಇದೀವಿ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಮೇಂಟೈನ್ ಅಂತೂ ಮಾಡ್ತಾ ಇದೀವಿ. ಮೇಂಟೈನ್ ಮಾಡ್ಬೇಕಾದ್ರೆ ಗಾಡಿಯಲ್ಲಿ ಇರ್ತಕ್ಕಂಥ ಪಾರ್ಟ್ಸ್ ಬಗ್ಗೆ ನಮಗೆ ಮಾಹಿತಿ ಇದೆಯೇ ಇಲ್ವೋ?
ಇದೆ.
ಎಲ್ಲರ ಹತ್ರ ಗಾಡಿ ಇದೆ, ಗಾಡಿನ ಎಲ್ಲರೂ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾ ಇದೀವಿ. ಆ ಮೇಂಟೈನ್ ಮಾಡ್ಬೇಕಾದ್ರೆ ಗಾಡಿಯಲ್ಲಿ ಇರ್ತಕ್ಕಂಥ ಪಾರ್ಟ್ಸ್, ಪ್ರತಿ ಪಾರ್ಟ್ಸ್ ಬಗ್ಗೆ ನಮಗೆ ಮಾಹಿತಿ ಇದೆಯೇ ಇಲ್ವೋ?
ಎಸ್.
ಗಾಡಿ ಬಗ್ಗೆ, ಗಾಡಿನ ಮೇಂಟೈನ್ ಮಾಡ್ಬೇಕಾದ್ರೆ ಅಷ್ಟು ಪಾರ್ಟ್ಸ್ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇರುತ್ತೆ ಸ್ನೇಹಿತರೆ. ಅದೇ ಗಾಡಿನ ರನ್ ಮಾಡಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವಿಚಾರ ಯಾವುದು ಕೇಳಿದ್ರೆ ಬಾಡಿ. ಆ ಗಾಡಿ ರನ್ ಮಾಡಿ ಮೂವ್ ಮಾಡೋದು ಯಾರು?
ಬಾಡಿ ನಾವೇ.
ಬಾಡಿ. ಬಾಡಿನ ಮೇಂಟೈನ್ ಮಾಡ್ಬೇಕಾದ್ರೆ ಬಾಡಿ ಬಗ್ಗೆ ಮಾಹಿತಿ ಇದೆಯಾ ಕೇಳಿದ್ರೆ, ಗಾಡಿ ಬಗ್ಗೆ ಇದೆ ಸರ್, ಬಾಡಿ ಬಗ್ಗೆ ಇಲ್ಲ ಸರ್. ಬಾಡಿ ನಂದಲ್ಲ ಬಿಡಿ ಸರ್, ಗಾಡಿ ಮಾತ್ರ ನಂದು, ಗಾಡಿ ಮಾತ್ರ ನಂದು. ಯಾಕೆ? ಅದಕ್ಕೆ ನಾನು ದುಡ್ಡು ಕೊಟ್ಟಿದ್ದೀನಲ್ಲ. ಬಾಡಿ ನಾವು ದುಡ್ಡು ಕೊಟ್ಟು ತಗೊಂಡಿದ್ದಲ್ಲ, ಭಗವಂತನ ಸೃಷ್ಟಿ ಸರ್ ಇದು. ಉಚಿತವಾಗಿ ಬಂದ್ರೆ ಅದ್ರ ಬೆಲೆ ಗೊತ್ತಿರಲ್ಲ, ಉಚಿತವಾಗಿ ಬಂದ್ರೆ ಅದ್ರ ಬೆಲೆ ಗೊತ್ತಿರಲ್ಲ. ಗಾಡಿಗೆ 50,000 ಕೊಟ್ರೆ ಅದನ್ನ ಮೇಂಟೈನ್ ಮಾಡೋದಕ್ಕೆ ಭಾರಿ ಜಾಗ್ರತೆ ವಹಿಸ್ತೀವಿ. ಆದ್ರೆ ಅದನ್ನ ಅನುಭವಿಸಕ್ ಬೇಕಾಗಿರ್ತಕ್ಕಂಥ ಬಾಡಿ ಬಗ್ಗೆ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಗಾಡಿ ಓಡ್ಸಕ್ಕೆ ನಾವು ಗಾಡಿನ ಹೆಂಗ್ ಮೇಂಟೈನ್ ಮಾಡ್ತೀವೋ, ಈ ಬಾಡಿ ಮೇಂಟೈನ್ ಮಾಡ್ಬೇಕಾದ್ರೂ ಬಾಡಿಗೂ ಅದರದೇ ಆದಂತ ಪಾರ್ಟ್ಸ್ ಇದಾವೋ ಇಲ್ವೋ?
ಇದಾವೆ.
ದೇಹ ಹೇಗೆ ಸೃಷ್ಟಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕೋ ಬೇಡವಾ ನಮಗೆ?
ಬೇಕು.
ಬೇಕೇ ಬೇಕು.
ಬೇಕು.
ದೇಹದ ಸೃಷ್ಟಿಯಾಗಿದ್ದು ಹೇಗೆ? ನಮ್ಮ ಬುದ್ಧಿವಂತಿಕೆಯಿಂದ ಈ ದೇಹದ ಸೃಷ್ಟಿಯಾಗಿದೆಯಾ? ನಮ್ಮ ಹಣದಿಂದ ಸೃಷ್ಟಿಯಾಗಿದೆಯಾ?
ಇಲ್ಲ.
ನಮ್ಮ ಒಂದು ಏನು ಮನುಷ್ಯನ ಸೃಷ್ಟಿನ ಇದು?
ಇಲ್ಲ.
ಹುಟ್ಟಿಗೆ ತಂದೆ ತಾಯಿ ಕಾರಣಕರ್ತರಿದ್ದಾರೆ ಸ್ನೇಹಿತರೆ. ಆದ್ರೆ ಈ ದೇಹದ ಸೃಷ್ಟಿಯಾಗಿದ್ದು ಮನುಷ್ಯನಿಂದ ಅಲ್ಲ, ಈ ದೇಹದ ಸೃಷ್ಟಿಯಾಗಿದ್ದು ಪ್ರಕೃತಿಯಿಂದ.
ಪಂಚಭೂತಗಳಿಂದ.
ಈ ದೇಹದ ಸೃಷ್ಟಿಯಾಗಿದ್ದು ಮನುಷ್ಯನಿಂದ ಅಲ್ಲ, ಈ ದೇಹದ ಸೃಷ್ಟಿಯಾಗಿದ್ದು ಪ್ರಕೃತಿಯ ಶಕ್ತಿಗಳಿಂದ.
ಪ್ರಕೃತಿಯಿಂದ. ಪ್ರಕೃತಿಯಿಂದ.
ದೇಹದ ಸೃಷ್ಟಿಯಲ್ಲಿ 5 ತತ್ವಗಳಿದೆ ಅಂತ ಹೇಳುತ್ತೆ. ಒಂದು ವಾಯು ತತ್ವ, ಇನ್ನೊಂದು ಜಲತತ್ವ, ಇನ್ನೊಂದು ಅಗ್ನಿ ತತ್ವ, ಆಹಾರ ಅಂತ ಏನ್ ಕರಿತೀವಿ. ಅದಾದ್ಮೇಲೆ ಬರೋದು ಆಕಾಶ ತತ್ವ, ಬೆಳಕು ಅಂತ ಏನ್ ಕರಿತೀವಿ. ಅದಾದ್ಮೇಲೆ ಬರೋದು ಪೃಥ್ವಿ ತತ್ವ, ಭೂಮಿ ಅಂತ ಏನ್ ಕರಿತೀವಿ.
ತತ್ವ.
ಏನಂತ ಕರೀತಾರೆ ಇದನ್ನ?
Magnetic energy.
ದೇಹದ ಸೃಷ್ಟಿಯಾಗಿದ್ದು ನಮ್ಮ ಬುದ್ಧಿವಂತಿಕೆಯಿಂದ ಅಲ್ಲ ಸ್ನೇಹಿತರೆ, ದೇಹದ ಸೃಷ್ಟಿಯಾಗಿದ್ದು ಪ್ರಕೃತಿಯ 5 ತತ್ವಗಳಿಂದ. ನಮ್ಮ ಹತ್ರ ಹಣ, ಕೋಟಿಗಟ್ಟಲೆ ಹಣ ಇದ್ದು ಇದ್ರಲ್ಲಿ ಒಂದು ತತ್ವ ಇಲ್ಲ ಅಂದ್ರೆ ನಾನು ಜೀವಂತವಾಗಿರ್ತೀನಿ ಅಂತ ಯಾರು ಒಬ್ರು ಚಾಲೆಂಜ್ ಮಾಡ್ಬೋದಾ?
ಇಲ್ಲ.
ಕೋಟಿ ಹಣ ಇದೆ ನಮ್ಮ ಹತ್ರ, ಒಂದು ತತ್ವ ಇಲ್ಲ ಸರ್, ನಾನ್ ಜೀವಂತವಾಗಿರ್ತೀನಿ, ಚಾಲೆಂಜ್ ಮಾಡಕ್ಕಾಗತ್ತಾ?
ಇಲ್ಲ. ಇಲ್ಲ.
ಈ ದೇಹ ತನ್ನ ಅಸ್ತಿತ್ವ ಇರಬೇಕು ಅಂತ ಹೇಳಿದ್ರೆ ಈ ದೇಹದ ಸೃಷ್ಟಿಯಾಗಿದ್ದು ಈ 5 ತತ್ವಗಳಿಂದ, ಈ ದೇಹ ಜೀವಿಸ್ತಿರೋದು ಈ 5 ತತ್ವಗಳಿಂದ, ಈ ದೇಹದ ಅಂತ್ಯ ಆಗೋದು ಈ ದೇಹದ ಅಂತ್ಯ ಎಲ್ಲಾಗತ್ತೆ?
ಎಸ್.
ಪಂಚಭೂತಗಳಲ್ಲಿ ಲೀನರಾದ್ರು ಅಂತ ಹೇಳ್ತಾರೆ. ಅಲ್ಲಿಗೆ ಈ ದೇಹ ಯಾರ ಸೊತ್ತು?
ಪಂಚಭೂತಗಳ ಸೊತ್ತು.
ಈ ದೇಹ ಯಾರ ಸೊತ್ತು?
ಪಂಚಭೂತಗಳ ಸೊತ್ತು. ಪ್ರಕೃತಿ.
ದೇಹದ ಒಳಗಡೆ ಇರೋದು ಈ ಐದು ತತ್ವಗಳು, ದೇಹದ ಹೊರಗಡೆ ಇರೋದು ಈ ಐದು ತತ್ವಗಳು ಅಂತ ಬಂದಾಗ ಈ ದೇಹ ನಮ್ಮ ಸೊತ್ತು ಅಲ್ಲ ಸ್ನೇಹಿತರೆ, ದೇಹ ಪ್ರಕೃತಿಯ ಸೊತ್ತು. ದೇಹಕ್ಕೆ ಅದಕ್ಕೆ ಅದರದೇ ಆದಂತಹ ನಿಯಮಗಳನ್ನ ಭಗವಂತ ಕೊಟ್ಟಿದ್ದಾನೆ ಇಲ್ವೋ?
ಕೊಟ್ಟಿದ್ದಾನೆ.
ಅದಕ್ಕೆ ಅದರದೇ ಆದಂತಹ ನಿಯಮಗಳನ್ನ ಕೊಟ್ಟಿದ್ದಾನೆ. ಐದು ತತ್ವಗಳು ನಮ್ಮ ಅನುಭವಕ್ಕೆ ಬರುತ್ತೆ. ಏನಾಗುತ್ತೆ? ಐದು ತತ್ವಗಳು ನಮ್ಮ ಅನುಭವಕ್ಕೆ ಬರುತ್ತೆ. ಗಾಳಿ ನಮಗೆ ಅನುಭವಕ್ಕೆ ಬರುತ್ತಾ ಬರಲ್ವಾ?
ಬರುತ್ತೆ.
ನೀರು ಮುಟ್ಟಲು ಸಿಗುತ್ತಾ ಸಿಗಲ್ವಾ?
ಸಿಗುತ್ತೆ.
ಆಹಾರ ಮುಟ್ಟಲು ಸಿಗುತ್ತಾ ಸಿಗಲ್ವಾ?
ಸಿಗುತ್ತೆ.
ಬೆಳಕಿನ ಅನುಭವ ನಮಗೆ ಆಗುತ್ತಾ ಆಗಲ್ವಾ?
ಆಗುತ್ತೆ.
ಭೂಮಿಯ ಅನುಭವ ನಮಗೆ ಆಗುತ್ತಾ ಆಗಲ್ವಾ?
ಆಗುತ್ತೆ.
ಎಲ್ಲದೂ ಅನುಭವಕ್ಕೆ ಸಿಗುತ್ತೆ ಸ್ನೇಹಿತರೆ. ಆದ್ರೆ ದೇಹದ ಸೃಷ್ಟಿಯಾಗಿರೋದು ಅನುಭವಕ್ಕೆ ಬರುವಂತ ತತ್ವಗಳಿಂದ ಅಲ್ಲ. ತತ್ವಗಳಿಂದ ದೇಹ ಸೃಷ್ಟಿಯಾಗಿದೆ, ಆದ್ರೆ ಈ ದೇಹದ ಸೃಷ್ಟಿ ಆಗಿರೋದು ಅನುಭವಕ್ಕೆ ಬರೋ ತತ್ವಗಳಿಂದ ಅಲ್ಲ. ತತ್ವದಲ್ಲಿ, ಪ್ರತಿ ತತ್ವದಲ್ಲೂ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಗೋಚರವಾದಂತ ಶಕ್ತಿ ಪ್ರಕೃತಿ ಸೃಷ್ಟಿ ಮಾಡಿಟ್ಟಿದೆ.
Yes sir.
ದೇಹದ ಸೃಷ್ಟಿಯಲ್ಲಿ ಕಣ್ಣಿಗೆ ಕಾಣದೇ ಇರತಕ್ಕಂಥ ಪ್ರಕೃತಿಯ ಐದು ಶಕ್ತಿಗಳಿದೆ. ಪ್ರತಿ ತತ್ವದಲ್ಲೂ ಕಣ್ಣಿಗೆ ಕಾಣದೇ ಇರೋ ಒಂದೊಂದು ಎನರ್ಜಿನ ಸೃಷ್ಟಿ ಮಾಡಿದೆ. ಆ ಎನರ್ಜಿಯಿಂದ ದೇಹದ ಸೃಷ್ಟಿಯಾಗಿದೆ ಅಂತ ವಿಜ್ಞಾನ ಹೇಳ್ತಾ ಇದೆ. ತತ್ವದಿಂದ ಅಲ್ಲ, ತತ್ವದ ಒಳಗಡೆ ಪ್ರತಿ ತತ್ವದಲ್ಲೂ ಕಣ್ಣಿಗೆ ಕಾಣದೇ ಇರತಕ್ಕಂಥ ಅಗೋಚರವಾದ ಶಕ್ತಿ ಇದೆ. ಆ ಶಕ್ತಿಯಿಂದ ದೇಹದ ಸೃಷ್ಟಿಯಾಗಿದೆ ಅಂತ ವಿಜ್ಞಾನ ಹೇಳ್ತಾ ಇದೆ. ಆ ಶಕ್ತಿಗಳು ಯಾವುದು ಅಂತ ನೋಡೋಣ.
Yes.
ಅದರಲ್ಲಿ ನಾನು ಈಗೇನು ಉತ್ತರ ಕೊಡ್ತಾ ಇದ್ದೀನಿ, ಅಯಸ್ಕಾಂತ ಶಕ್ತಿ ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಇದೆ. ಈಗೇನು ಉತ್ತರ ಕೊಡ್ತಾ ಇದ್ದೀನಿ ಅದಕ್ಕೆ ಈ ಒಂದು ಸೆಷನ್ ಅಲ್ಲಿ ಅಯಸ್ಕಾಂತ ಶಕ್ತಿ ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಇದೆ. ಈಗ ಗಾಳಿಯಲ್ಲಿ ಯಾವ ಎನರ್ಜಿ ಇದೆ ಅಂತ ಹೇಳಿ ಹೇಳ್ಬೋದಾ?
ಆಕ್ಸಿಜನ್.
ನಮ್ಮ ದೇಹಕ್ಕೆ ಬೇಕೇ ಬೇಕಾಗಿರ್ತಕ್ಕಂಥ ಎನರ್ಜಿ ಇರೋದು ಯಾವುದು?
ಆಕ್ಸಿಜನ್.
ನಾವು ಬದುಕ್ತಿರೋದು ಗಾಳಿಯಿಂದನಾ ಅಥವಾ ಅದರಲ್ಲಿ ಇರ್ತಕ್ಕಂಥ ಶಕ್ತಿಯಿಂದನಾ?
ಎಸ್. ಶಕ್ತಿ ಇದೆ.
ಅದರಲ್ಲಿ ಇರ್ತಕ್ಕಂಥ ಶಕ್ತಿ ಯಾವುದು?
ಆಮ್ಲಜನಕ.
ಅದರಲ್ಲಿರ್ತಕ್ಕಂಥ ಶಕ್ತಿ ಯಾವುದು ಕೇಳಿದ್ರೆ ಆಮ್ಲಜನಕ, ಆಕ್ಸಿಜನ್ ಅಂತ ಕರಿತೀವಿ. ಇದನ್ನ ಸೃಷ್ಟಿ ಮಾಡಿದ್ದು ಮನುಷ್ಯನ? ಯಾರು ಸೃಷ್ಟಿ ಮಾಡಿದ್ದು ಇದನ್ನ? ಮಾತಾಡ್ತಾ ಹೋಗೋಣ.
ದೇವರು.
ಮುಂದ್ಗಡೆ ಕೂತ ಕೂತ ನಿದ್ದೆ ಬಂದೇ ಬರುತ್ತೆ. ಜೋರ ಚಪ್ಪಾಳೆ ಇಟ್ಕೊಂತ ನೀವು ಹಾಲಲ್ಲಿದ್ರೆ ಒಳ್ಳೇದು. ಚಪ್ಪಾಳೆ ಕೊಡಿ ಒಂದು, ಇಲ್ಲ ನಿದ್ದೆ ಬರುತ್ತೆ. ಗಾಳಿ ತತ್ವ ದೇಹಕ್ಕೆ ಮುಖ್ಯ ಇದೆ. ಆದ್ರೆ ನಮ್ಮ ದೇಹ ಜೀವಂತವಾಗಿರೋದು, ಸೃಷ್ಟಿಯಾಗಿರೋದು ಗಾಳಿಯಿಂದ ಅಲ್ಲ, ಅದ್ರ ಒಳಗಡೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಎನರ್ಜಿ ಯಾವುದು?
ಆಕ್ಸಿಜನ್.
ಆಕ್ಸಿಜನ್. ಅದನ್ನ ಸೃಷ್ಟಿ ಮಾಡಿದ್ಯಾರು? ಪ್ರಕೃತಿ. ಇದರಿಂದ ಸೃಷ್ಟಿಯಾಗಿದ್ದು, ಇದರಿಂದ ಸೃಷ್ಟಿಯಾಗಿದ್ದು ಈಗ ನಾನು ನಿಮಗೆ ಏನ್ ಅರ್ಥ ಮಾಡಿಸ್ತಾ ಇದ್ದೀನಿ, ನಮ್ಮ ದೇಹಕ್ಕೆ ಯಾಕೆ ರೋಗ ಬಂದಿದೆ ಅನ್ನೋದು ಈಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ.
ದೇಹ.
ಅದಕ್ಕಾಗಿ ಉತ್ತರ ಕೊಡಿ ಅಂತ ಹೇಳ್ತಿರೋದು. ನೀವು ರೆಸ್ಪಾನ್ಸ್ ಮಾಡ್ತಾ ಹೋದ್ರೆ ಅರ್ಥ ಆಗುತ್ತೆ. ಆಕ್ಸಿಜನ್ ಸೃಷ್ಟಿ ಮಾಡಿದ್ದು ಪ್ರಕೃತಿ, ಇದರಿಂದ ಸೃಷ್ಟಿಯಾಗಿದ್ದು ದೇಹ.
ದೇಹ.
ಇದಿಲ್ಲ ಅಂದ್ರೆ ದೇಹ ಜೀವಂತವಾಗಿರುತ್ತಾ?
ಸಾಧ್ಯ ಇಲ್ಲ.
ಜೀವ ಕಳ್ಕೊಳುತ್ತೆ.
ಇಲ್ಲ.
ಇದು ಕೊರತೆ ಆದ್ರೆ ಏನಿರಲ್ಲ, ಅರ್ಥ ಆಗ್ತಾ ಇದೆ ಅಲ್ವಾ ಈಗ?
ಇಲ್ಲ, Yes sir.
ಆರೋಗ್ಯ ಯಾಕಿಲ್ಲ ಅನ್ನೋದಕ್ಕೆ ನಾನು ಒಂದೊಂದೇ ಉತ್ತರ ಕೊಡ್ತಾ ಹೋಗ್ತಾ ಇದ್ದೀನಿ. ಸೃಷ್ಟಿ ಮಾಡಿದ್ದು ಪ್ರಕೃತಿ, ಇದರಿಂದ ಸೃಷ್ಟಿಯಾಗಿದ್ದು ದೇಹ. ಇದಿಲ್ಲ ಅಂದ್ರೆ ದೇಹಕ್ಕೆ ಜೀವ ಇರಲ್ಲ. ಇದು ಕೊರತೆ ಆದ್ರೆ ಜೀವ ಇರುತ್ತೆ, ಆರೋಗ್ಯ ಇರಲ್ಲ.
ಇರಲ್ಲ.
ಒಂದು ವಿಚಾರ ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಬರೋಣ. ನೀರಿನಲ್ಲಿರ್ತಕ್ಕಂಥ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಎನರ್ಜಿ ಯಾವುದು?
H2O.
ನೀರಿನಲ್ಲಿ ಒಂದು ಎನರ್ಜಿ ಇರ್ಬೇಕಲ್ವಾ?
ಎಸ್.
ನೀರಿನಲ್ಲಿ ಇರ್ತಕ್ಕಂಥ ಎನರ್ಜಿ ಯಾವುದು?
H2.
ಜಲಜನಕ ಮತ್ತೆ ಆಮ್ಲಜನಕ ಅಂತ ಏನ್ ಕರಿತೀವಿ. ಯಾರಾದ್ರೂ ಕಣ್ಣಿಗೆ ಕಾಣುತ್ತಾ?
ಇಲ್ಲ.
ಕಣ್ಣಿಗೆ ಕಾಣಲ್ಲ.
ಕಾಣಲ್ಲ.
ಸೃಷ್ಟಿ ಮಾಡಿದ್ದು ಪ್ರಕೃತಿ.
ಪ್ರಕೃತಿ.
ಇದರಿಂದ ಸೃಷ್ಟಿಯಾಗಿದ್ದು ದೇಹ.
ದೇಹ.
ಇದಿಲ್ಲ ಅಂದ್ರೆ ಇದಿಲ್ಲ ಅಂದ್ರೆ ದೇಹ ಜೀವಂತವಾಗಿರಕ್ಕೆ ಸಾಧ್ಯನೇ ಇಲ್ಲ.
ದೇಹ ಇಲ್ಲ. ದೇಹ ಇಲ್ಲ.
ಇದು ಕೊರತೆ ಆದ್ರೆ ಜೀವ ಇರುತ್ತೆ, ಆರೋಗ್ಯ ಇರಲ್ಲ.
ಇರಲ್ಲ.
ಆರೋಗ್ಯ ಯಾಕೆ ಹಾಳಾಗ್ತಿದೆ ಅನ್ನೋದಕ್ಕೆ ಒಂದೊಂದೇ ಉತ್ತರ ಕೊಡ್ತಾ ಇದ್ದೀನಿ, ಅದಕ್ಕಾಗಿ ಇಲ್ಲೇ ಇದ್ದು ಕೇಳಿ ಅಂತ ಹೇಳ್ತಿರೋದು. ಇದು ಅರ್ಥ ಆಯ್ತಾ?
ಎಸ್.
ಸೃಷ್ಟಿ ಮಾಡಿದ್ದು ಪ್ರಕೃತಿ, ಇದರಿಂದ ಬಂದಿರೋದು ದೇಹ. ಇದಿಲ್ಲ ಅಂದ್ರೆ ಜೀವಂತವಾಗಿರಲ್ಲ. ಇದು ಕೊರತೆ ಆದ್ರೆ ಜೀವ ಇರುತ್ತೆ, ಆರೋಗ್ಯ ಇರಲ್ಲ.
ಇರಲ್ಲ.
ಕ್ಲಿಯರ್ ಅಲ್ವಾ? ಚಪ್ಪಾಳೆ ಕೊಡಿ ಅರ್ಥ ಆದ್ರೆ. ನಾನು ನಿಮ್ಮನ್ನ ಇಲ್ಲಿ ಅಲರ್ಟ್ ಆಗಿರಕ್ಕೆ ನೋಡ್ಕೊಂತ ಇದೀನಿ ಬಿಟ್ರೆ ಚಪ್ಪಾಳೆ ಹೊಡೆಸ್ತಿರೋದು ನನಗೋಸ್ಕರ ಅಲ್ಲ, ನೀವು ಅಲರ್ಟ್ ಆಗಿರಿ ಅನ್ನೋದು ಅಷ್ಟೇ ವಿಚಾರ ಇರೋದು. ಮುಂದೆ ವಿಚಾರಗಳು ಬೇರೆ ಬೇರೆ ಬರ್ತಾ ಹೋಗುತ್ತೆ, ಅದು ಒಳಗಡೆ ಹೋಗ್ಬೇಕಾದ್ರೆ ಅಲರ್ಟ್ ಆಗಿರೋದು ಮುಖ್ಯ ಆಗುತ್ತೆ. ಆಹಾರದಲ್ಲಿ ಶಕ್ತಿ ಇದೆಯೇ ಇಲ್ವೋ? ಆಹಾರದಲ್ಲಿ ಶಕ್ತಿ ಇರಲೇ ಬೇಕು.
ಬೇಕು.
ಇವತ್ತು ನಾವು ತಗೊಂತಿರೋದು ಎಷ್ಟಿದೆ ಅಂತ ಕೇಳಿದ್ರೆ ಎಲ್ಲಿವರೆಗೂ ತಿಂತಾ ಇದೀವಿ ನಾವು? ಊಟ ಕೂತ್ರೆ ಎಲ್ಲಿವರೆಗೂ ತಿಂತಾ ಇದೀವಿ?
ಹಾಂ.
ಇಲ್ಲಿವರೆಗೂ. ಇನ್ನೂ ಜಾಗ ಇದ್ರೆ ಮೇಲ್ಗಡೆ ಹೋಗಕ್ಕಿದೆ ಅನ್ನೋದ್ರಲ್ಲ ರೆಡಿ ಇದೀವಿ ನಾವು. ಕಂಠ ಪೂರ್ತಿ ತಿನ್ನಕ್ ಕೂರ್ತಾ ಇದೀವಿ ನಾವು. ಯಾವ್ದು ಅಧೀನ ಆಗಿದೀವಿ? ನಾಲಿಗೆಯ ಅಧೀನರಾಗಿ ದೇಹಕ್ಕೆ ಏನ್ ಬೇಕು ಏನ್ ಬೇಡ, ಎಷ್ಟ್ ಬೇಕು ಎಷ್ಟ್ ಬೇಡ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇಲ್ಲ. ಏನ್ ಸಿಗುತ್ತೋ ಅದನ್ನೆಲ್ಲದನ್ನು ಒಳಗಡೆ ಹಾಕ್ತಾ ಇದೀವಿ. ಆದ್ರೆ ದೇಹಕ್ಕೆ ಬೇಕಾಗಿರೋದು ಆಹಾರ ಅಲ್ಲ ಸ್ನೇಹಿತರೆ, ಅದ್ರ ಒಳಗಡೆ ಇರತಕ್ಕಂಥ ಶಕ್ತಿ. ದೇಹಕ್ಕೆ ಬೇಕಾಗಿರೋದು ಆಹಾರ ಅಲ್ಲ, ಅದಕ್ಕೆ ಬೇಕಾಗಿರೋದು ಅದ್ರ ಒಳಗಡೆ ಇರ್ತಕ್ಕಂಥ ಶಕ್ತಿ.
ಶಕ್ತಿ.
ಆಹಾರದಲ್ಲಿ ಏನಿದೆ? ಪೋಷಕಾಂಶಗಳು ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಅದನ್ನ ಸೃಷ್ಟಿ ಮಾಡಿದ್ಯಾರು?
ಪ್ರಕೃತಿ.
ಇದು ಸೃಷ್ಟಿ ಮಾಡಿದ್ಯಾರು?
ಪ್ರಕೃತಿ.
ಪೋಷಕಾಂಶಗಳ ಶಕ್ತಿನ ಸೃಷ್ಟಿ ಮಾಡಿದ್ದು ಪ್ರಕೃತಿ.
ಪ್ರಕೃತಿ.
ಇದಿಲ್ಲ ಅಂದ್ರೆ, ಇದರಿಂದ ಸೃಷ್ಟಿಯಾಗಿರೋದು ದೇಹ. ಇದಿಲ್ಲ ಅಂದ್ರೆ ದೇಹ ಜೀವಂತವಾಗಿರಲ್ಲ. ಇದು ಕೊರತೆ ಆದ್ರೆ ಜೀವ ಇರುತ್ತೆ ಸರ್, ಆರೋಗ್ಯ ಇರಲ್ಲ.
ಹ್ಞೂ. ಇರಲ್ಲ.
ಕ್ಲಿಯರ್ ಆಯ್ತಾ?
Yes sir.
ಯಾಕೆ ಆರೋಗ್ಯ ಹಾಳಾಗಿದೆ? ಮೂರು ಉತ್ತರ ಕೊಟ್ಟಿದ್ದೀನಿ ಈಗ, ಮೂರು ಉತ್ತರ ಕೊಟ್ಟಿದ್ದೀನಿ.
Yes sir.
ನೆಕ್ಸ್ಟ್, ಆಕಾಶ ತತ್ವದಲ್ಲಿ ಏನ್ ಎನರ್ಜಿ ಇದೆ? Vitamin D 3.
D. Yes.
ಅದನ್ನ ಸೃಷ್ಟಿ ಮಾಡಿದ್ದು ಪ್ರಕೃತಿ.
Yes sir.
ಇದನ್ನ ಸೃಷ್ಟಿ ಮಾಡಿದ್ದು ಯಾರು?
ಪ್ರಕೃತಿ.
ಮನುಷ್ಯ ಸೃಷ್ಟಿ ಮಾಡಿದಾನೆ, ಪ್ರಕೃತಿ ಸೃಷ್ಟಿ ಮಾಡಿದ್ಯಾ?
ಪ್ರಕೃತಿ.
ಪ್ರಕೃತಿ ಸೃಷ್ಟಿ ಮಾಡಿದೆ. ಇದರಿಂದ ಸೃಷ್ಟಿಯಾಗಿದ್ದು ದೇಹ.
ದೇಹ.
ಇದಿಲ್ಲ ಅಂದ್ರೆ ಜೀವ ಇರಲ್ಲ.
ದೇಹ
ಇದು ಕೊರತೆ ಆದ್ರೆ ಜೀವ ಇರುತ್ತೆ, ಆರೋಗ್ಯ ಇರಲ್ಲ.
ಇರಲ್ಲ.
ಅರ್ಥ ಆಯ್ತಾ?
Yes sir.
ಈ ನಾಲ್ಕು ತತ್ವದಲ್ಲಿ ಏನ್ ಎನರ್ಜಿ ಇದೆ ಅಂತ ಹೇಳಿ ನಿಮಗೆಲ್ಲರಿಗೂ ತಿಳುವಳಿಕೆ ಇರೋದಕ್ಕೆ ಒಂದು ಜೋರ ಚಪ್ಪಾಳೆ ಕೊಡಿ.
ನಿಮಗೆಲ್ಲರಿಗೂ ತಿಳುವಳಿಕೆ ಇದೆ ಇದೆ ಅನ್ನೋದಕ್ಕೆ ಜೋರ ಚಪ್ಪಾಳೆ ಕೊಡಿ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಈ ನಾಲ್ಕು ಶಕ್ತಿಗಳನ್ನ ನಿರಂತರವಾಗಿ ಬಳಕೆ ಮಾಡ್ತಾ ಇದೀವ ಇಲ್ವಾ ನಾವು?
ಎಸ್.
ಯಾರು ಉಸಿರಾಟ ಮಾಡ್ಬೇಕಾದ್ರೆ ಆಕ್ಸಿಜನ್ ಕಣ್ಣಿಗಂತೂ ಕಾಣಲ್ಲ. ಆಕ್ಸಿಜನ್ ಗಾಳಿಯಲ್ಲಿ ಇರೋದಕ್ಕೆ ಗ್ಯಾರಂಟಿ ಏನು ಅಂತ ಪ್ರಶ್ನೆ ಮಾಡಿದೀವ ನಾವು?
ಇಲ್ಲ.
ಕಣ್ಣಿಗೆ ಕಾಣಲ್ಲ ಅದು. ಇದೆ ಅಂತ ವಿಜ್ಞಾನ ಹೇಳಿದೆ. ಗಾಳಿಯಲ್ಲಿ ಆಕ್ಸಿಜನ್ ಇದೆ, ಅದು ಪ್ರಾಣವಾಯು ಅಂತ ಯಾರು ಹೇಳಿದ್ದು? ವಿಜ್ಞಾನ ಹೇಳಿರೋದು. ಅದು ಬೇಕೇ ಬೇಕು ಅಂತ ಹೇಳಿ. ಅದು ಇರೋದಕ್ಕೆ ಗ್ಯಾರಂಟಿ ಏನಂತ ಯಾರು ಪ್ರಶ್ನೆ ಮಾಡಕ್ಕಾಗತ್ತಾ? ಪ್ರಶ್ನೆ ಮಾಡಿದ್ರೆ ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಏನು ಕೇಳಿದ್ರೆ, ನಾನು ಅನ್ನೋ ಅಹಮ್ಮು ಬುದ್ಧಿವಂತರ ಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ಎಲ್ಲದನ್ನೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ?
ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಲ್ಲದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಪ್ರಶ್ನೆ ಮಾಡ್ತಾ
ಆಕ್ಸಿಜನ್ ಇರಕ್ಕೆ ಏನ್ ಗ್ಯಾರಂಟಿ ಅಂತ ಪ್ರಶ್ನೆ ಮಾಡಿದ್ರೆ ರಿಸಲ್ಟ್ ನೋಡಕ್ ನಾವೇ ಇರಲ್ಲ.
ಎಸ್.
ಅದು ವಾಸ್ತವತೆ. ರಿಸಲ್ಟ್ ನೋಡಕ್ಕೆ ನಾವೇ ಇರಲ್ಲ.
ನಾವೇ
ಅದೇ ಗ್ಯಾರಂಟಿ ಏನು ಅನ್ನೋದಕ್ಕೆ ಪ್ರೂಫ್. ಪ್ರಕೃತಿಯ ಶಕ್ತಿಗಳನ್ನ ಪ್ರಶ್ನೆ ಮಾಡಕ್ಕಾಗಲ್ಲ ಸ್ನೇಹಿತರೆ, ಫಾಲೋ ಮಾಡ್ಬೇಕಾಗತ್ತೆ.
ಎಸ್.
ಪ್ರಕೃತಿಯ ಸೃಷ್ಟಿಯ ಎನರ್ಜಿಗಳನ್ನ ಪ್ರಶ್ನೆ ಮಾಡಕ್ಕಾಗಲ್ಲ, ಫಾಲೋ ಮಾಡ್ಬೇಕಾಗತ್ತೆ. ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರದೇ ಇಲ್ಲ. ನನಗೆ ಅದು ಬೇಕು ಅಂದ್ರೆ ಬೇಕು, ಬೇರೆ ದಾರಿ ಇಲ್ಲ, ಇನ್ನೊಂದು ಪ್ರಶ್ನೆ ಬರಕ್ ಸಾಧ್ಯನೇ ಇಲ್ಲ. ಈ ನಾಲ್ಕು ತತ್ವದಿಂದ ಮಾತ್ರ ಸೃಷ್ಟಿಯಾಗಿದ್ದು, ಐದನೇ ತತ್ವನು ಬೇಕು ದೇಹಕ್ಕೆ.
ಬೇಕು.
ಪಂಚಭೂತಗಳು ಅಂತ ನಾವು ಕರೆದಿದ್ವಿ, ಪಂಚಭೂತ ತತ್ವಗಳು ಅಂತ ಕರೆದಿದ್ವಿ. ನಾಲ್ಕು ತತ್ವದಲ್ಲಿ ಏನೇನು ಎನರ್ಜಿ ಇದೆ ಅಂತ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ವಿ. ಆದ್ರೆ ದೇಹ ಸೃಷ್ಟಿಯಾಗಿದ್ದು ಐದು ತತ್ವದಿಂದ ಅಂತ ಬಂದಾಗ ಭೂಮಿಯಲ್ಲೂ ಒಂದು ಎನರ್ಜಿ ಇರ್ಬೇಕಾ ಇರಬಾರ್ದ?
ಇರಬೇಕು.
ಎಲ್ಲದರಲ್ಲೂ ಒಂದೊಂದು ಎನರ್ಜಿ ಇದೆ ಅಂದ್ರೆ ಭೂಮಿಯಲ್ಲೂ ಒಂದು ಎನರ್ಜಿ ಇರ್ಲೇ ಬೇಕು.
ಬೇಕು.
ಎಲ್ಲಿಲ್ಲ ಅಂದ್ರೆ ದೇಹ ಸೃಷ್ಟಿಯಾಗ ಸಾಧ್ಯನೇ ಇಲ್ಲ.
ಇಲ್ಲ.
ಇವತ್ತು ಸಾಮಾನ್ಯ ಜನಗಳಲ್ಲಿ ಭೂಮಿಯ ಕಲ್ಪನೆ ಏನಿದೆ ಕೇಳಿದ್ರೆ, ಸಾಮಾನ್ಯ ಜನಗಳಲ್ಲಿ 90-95% ಜನಗಳಿಗೆ ಭೂಮಿಯ ಬಗ್ಗೆ ಕಲ್ಪನೆ ಏನು ಅಂತ ಕೇಳಿದ್ರೆ ಇವತ್ತು ಏನ್ ಹೇಳ್ತಾರೆ ಗೊತ್ತಾ? ನನ್ನ ಹತ್ರ ಎಷ್ಟು ಆಸ್ತಿ ಇದೆ, ನನ್ನ ಹತ್ರ ಎಷ್ಟು ಹೊಲ ಇದೆ, ನನ್ನ ಹತ್ರ ಎಷ್ಟು ಸೈಟ್ ಇದೆ, ಅದಕ್ಕೋಸ್ಕರ ದಿನನಿತ್ಯ ಹೊಡೆದಾಟಗಳು ಬಡದಾಟಗಳು ನಡೀತಾ ಇದೆ. ಅದರಿಂದ ನಾವು ಬದುಕ್ತೀವಾ? ಇವತ್ತು ಭೂಮಿನ ಪಂಚಭೂತ ತತ್ವಗಳನ್ನ ಹೆಂಗ್ ನೋಡ್ತೀವಿ ಕೇಳಿದ್ರೆ, ನನ್ನ ಹತ್ರ ಎಷ್ಟು ಆಸ್ತಿ ಇದೆ ಅನ್ನೋದಕ್ಕೆ ಪರಿಗಣನೆ ತಗೊಂತಾ ಇದೀವಿ, ನನ್ನ ಹತ್ರ ಎಷ್ಟು ಹೊಲ ಇದೆ ಅನ್ನೋದಕ್ಕೆ ಪರಿಗಣನೆ ತಗೊಂತಾ ಇದೀವಿ, ನನ್ನ ಹತ್ರ ಸೈಟ್ ಇದೆ ಅನ್ನೋದಕ್ಕೆ ಪರಿಗಣನೆಗೆ ತಗೊಂತಾ ಇದೀವಿ. ಆದ್ರೆ ನಮಗೆ ಬದುಕಿಗೂ ಅದಕ್ಕೂ ಸಂಬಂಧ ಇದೆಯಾ? ನಮ್ಮ ದೇಹದ ಜೀವಕ್ಕೂ ಅದಕ್ಕೂ ಸಂಬಂಧ ಇದೆಯಾ? ಆದ್ರೆ ಇವತ್ತು ನಮಗೆ ದೇಹಕ್ಕೆ ಬೇಕೇ ಬೇಕಾಗಿರ್ತಕ್ಕಂಥ ಭೂಮಿಯ ಶಕ್ತಿ ಏನು ಕೇಳಿದ್ರೆ 99% ಜನಗಳಿಗೆ ಯಾರಿಗೂ ಗೊತ್ತಿಲ್ಲ. ಇದರಲ್ಲೆಲ್ಲದರಲ್ಲೂ ಶಕ್ತಿ ಇರೋದು ಸತ್ಯನೇ, ಆದ್ರೆ ಭೂಮಿಯಲ್ಲೂ ಒಂದು ಶಕ್ತಿ ಇದೆ ಸ್ನೇಹಿತರೆ, ಅದು ವಿಜ್ಞಾನ ಹೇಳ್ತಾ ಇದೆ, ಅದೇ ಅಯಸ್ಕಾಂತ ಶಕ್ತಿ. ಅಯಸ್ಕಾಂತ ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಸಿಗ್ತಾ ಇದೆ ಎಲ್ಲರಿಗೂ? ಮೊದಲ ಪ್ರಶ್ನೆಗೆ ಉತ್ತರ ಯಾರಿಗೆ ಸಿಕ್ತು? ಒಂದು ಜೋರ ಚಪ್ಪಾಳೆ ಕೊಡಿ. ಅಯಸ್ಕಾಂತ ಅಂದ್ರೆ ಏನು ಅಂತ ಹೇಳಿದ್ರೆ ಇದು ಮೆಡಿಸಿನ್ ಅಲ್ಲ, ಟ್ರೀಟ್ಮೆಂಟ್ ಅಲ್ಲ, ಒಂದು ವಸ್ತುನು ಅಲ್ಲ. ದೇಹದ ಸೃಷ್ಟಿಯಲ್ಲಿ ಐದು ಎನರ್ಜಿಗಳು ಬರುತ್ತೆ. ಐದು ಎನರ್ಜಿಗಳಲ್ಲಿ ಅಯಸ್ಕಾಂತ ಶಕ್ತಿನೂ ಒಂದು. ಆಕ್ಸಿಜನ್ ಇಲ್ಲ ಅಂದ್ರೆ ದೇಹ ಜೀವಂತವಾಗಿರಕ್ಕೆ ಸಾಧ್ಯನೇ ಇಲ್ಲ. ಮ್ಯಾಗ್ನೆಟಿಕ್ ಎನರ್ಜಿ ಇಲ್ಲ ಅಂದ್ರೆ ದೇಹ ಜೀವಂತವಾಗಿರಕ್ಕೆ ಸಾಧ್ಯತೆ ಇದೆಯಾ? ಇದು ಕೊರತೆ ಆದ್ರೆ ಜೀವ ಇರುತ್ತೆ, ಆರೋಗ್ಯ ಇರಲ್ಲ. ಅಲ್ಲಿಗೆ ಆರೋಗ್ಯ ಯಾಕೆ ಇವತ್ತು ಹಾಳಾಗಿದೆ?
ಎಲ್ಲರಿಗೂ ರೋಗ ಬಂದಿದೆ ಅಂದ್ರೆ ಉತ್ತರ ನಾನು ಕೊಟ್ಟಾಯ್ತು. ಎಲ್ಲರೂ ಸೇರಿ ಸಮರೈಸ್ ಮಾಡ್ಬೋದಲ್ವಾ? ಈಗ ನಾವು ಒಂದು ಸಮರೈಸ್ ಮಾಡ್ಬೋದಲ್ವಾ? ಇವತ್ತೆಲ್ಲರಿಗೂ ರೋಗ ಬಂದಿದೆ ಅಂದ್ರೆ ಕಾರಣ ಏನು ಕೇಳಿದ್ರೆ ದೇಹದ ಸೃಷ್ಟಿಯ 5 ಎನರ್ಜಿಗಳು ಏನಾಗಿದೆ ಇವತ್ತು?
ಸಿಕ್ಕಿಲ್ಲ.
ದೇಹದ ಸೃಷ್ಟಿಯ 5 ಎನರ್ಜಿಗಳು ಪರಿಪೂರ್ಣವಾಗಿದೆಯಾ, ಕೊರತೆಯಲ್ಲಿದೆಯಾ?
ಕೊರತೆ ಆಗಿದೆ.
ಅನಾರೋಗ್ಯ ಬಂದಿದೆ ಅಂದ್ರೆ ಏನಿಂದ ಬಂದಿದೆ ಅಂತ ಮಾತಾಡಿದ್ವಿ. ಇದು ಕೊರತೆ ಆದಾಗ ನಮಗೆ ಬರೋದು ಅನಾರೋಗ್ಯ. ಇವತ್ತೆಲ್ಲರಿಗೂ ಅನಾರೋಗ್ಯ ಇದೆ ಅಂದ್ರೆ ಕಾರಣ ಏನಾಗಾದ್ರೆ ಸೃಷ್ಟಿಯ 5 ಎನರ್ಜಿಗಳು ಇವತ್ತು ಕೊರತೆಯಲ್ಲಿದೆ.
ಕೊರತೆ ಆಗಿದೆ.
ಸರಿ ಮಾಡ್ಕೋಬೇಕಾ, ಸರಿ ಮಾಡ್ಕೋಬಾರ್ದಾ?
ಸರಿ ಮಾಡ್ಕೋಬೇಕು.
ಸರಿ ಮಾಡ್ಕೊಳ್ಳೋದು ಯಾರ ಜವಾಬ್ದಾರಿ?
ನಮ್ಮದು.
ಮಾಡ್ಕೊಂಡ್ಲೆ ಬೇಕಾಗುತ್ತೆ. ಈಗ ಈ 4 ಎನರ್ಜಿಗಳು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಇದನ್ನ ವಿಜ್ಞಾನ ಹೇಳುತ್ತೆ, ವೆರಿ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ಈ 4 ಎನರ್ಜಿಗಳನ್ನ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ಆದ್ರೆ ಭೂಮಿ ತಾಯಿಯ ಮ್ಯಾಗ್ನೆಟಿಕ್ ಎನರ್ಜಿ ಏನಿದೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ನೀರಿಲ್ಲದೆ 12 ಗಂಟೆ ಇರ್ಬೋದಾ?
ಇರ್ಬೋದು.
ಜೀವ ಹೋಗುತ್ತಾ?
ಇಲ್ಲ.
ನೀರನ್ನ ಕುಡಿದೇ ಹೋದ್ರೆ 12 ಗಂಟೆ ಇರಕ್ಕಾಗತ್ತಾ ಇಲ್ವೋ?
ಇರ್ಬೋದು.
ಇರಕ್ಕಾಗತ್ತೆ ಅಂದ್ರೆ ಕೆಲವು ಸಮಯ ನಾವು ಅದನ್ನ ತಡೆ ಹಿಡ್ಕೊಳಕ್ಕೆ ಸಾಧ್ಯತೆ ಇದೆ. ಅದೇ ರೀತಿ ಆಹಾರ ಇಲ್ಲದೆ 48 ಅವರ್ಸ್ ಇರ್ಬೋದಾ?
ಇರ್ಬೋದು.
ಜೀವ ಹೋಗುತ್ತಾ?
ಇಲ್ಲ.
ಜೀವ ಹೋಗಲ್ಲ. ಅದೇ ರೀತಿ ಆಮ್ಲಜನಕ ಇವತ್ತು ದೇಹಕ್ಕೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದೆ. ಆಮ್ಲಜನಕ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದೆ. ಅದನ್ನು ಸಮೇತ ನಾವು ಒಂದು ನಿಮಿಷ ಒಂದು ಉಸಿರನ್ನ ಯೋಗದಲ್ಲಿ ನಾವು ನಿಲ್ಸ್ಕೊಳಕ್ಕೂ ಸಾಧ್ಯತೆ ಇದೆ. ಜೀವಕ್ಕೆ ಏನಾದ್ರು ತೊಂದರೆ ಇದೆಯಾ?
ಇಲ್ಲ.
ಈ ಶಕ್ತಿಗಳನ್ನ ಭಗವಂತ ಯಾರ ಕಂಟ್ರೋಲಿಗೆ ಕೊಟ್ಟಿದ್ದಾನೆ ಕೇಳಿದ್ರೆ ನಮ್ ಕಂಟ್ರೋಲಿಗೆ ಕೊಟ್ಟಿದ್ದಾನೆ. ಈ 4 ಶಕ್ತಿಗಳನ್ನ ಕಂಟ್ರೋಲ್ ಯಾರ ಕಡೆ ಕೊಟ್ಟಿದ್ದಾನೆ?
ನಮ್ಮ ಕಂಟ್ರೋಲ್.
ನಮ್ ಕೈಯಲ್ಲಿ ಕೊಟ್ಟಿದ್ದಾನೆ. ಎಷ್ಟ್ ಬೇಕು ಅದನ್ನ ತಗೊಳೋದಕ್ಕೆ, ಎಷ್ಟ್ ಬೇಕು ಬೇಡ ಅನ್ನೋದನ್ನ ನೋಡೋದಕ್ಕೆ ಯಾರ ಕಂಟ್ರೋಲ್ ಇದೆ? ನಮ್ ಕಂಟ್ರೋಲ್ ಇದೆ.
ನಮ್ಮ ಕಂಟ್ರೋಲ್.
ಆದ್ರೆ ಇದನ್ನ ಅತಿ ಮುಖ್ಯ ಅಂತ ಏನ್ ಹೇಳ್ತಾ ಇದೀವಿ, ಭೂಮಿ ತಾಯಿಯ ಮ್ಯಾಗ್ನೆಟಿಕ್ ಎನರ್ಜಿ ಅಂತ ಏನ್ ಕರಿತಾ ಇದೀವಿ, ಅದು ಯಾವ್ದಾದ್ರು ಕಣ್ಣಿಗೆ ಕಾಣುತ್ತಾ? ಕಣ್ಣಿಗೆ ಕಾಣಲ್ಲ. ಅದ್ರ ಕಂಟ್ರೋಲ್ ನಮ್ ಕೈ ಕೊಟ್ಟಿಲ್ಲ. ಅದೇನಾದ್ರು ನಮ್ ಕೈ ಕೊಟ್ರೆ ಮನುಷ್ಯನ ದೊಡ್ಡ ಗುಣ ಏನು? ಮರೆವು. ಮನುಷ್ಯನ ದೊಡ್ಡ ಗುಣ ಏನು? ಮರೆವು. ಇವತ್ತು ಮ್ಯಾಗ್ನೆಟಿಕ್ ಎನರ್ಜಿ ಇಲ್ಲ ಅಂದ್ರೆ ಒಂದು ಕ್ಷಣನೂ ಈ ದೇಹ ಜೀವಂತವಾಗಿರಲ್ಲ ಅಂತ ಹೇಳುತ್ತೆ. ಇಡೀ ದೇಹ ಇವತ್ತು ಲೈವ್ ಆಗಿದೆ, ಜೀವಂತವಾಗಿದೆ ಅನ್ನೋದಕ್ಕೆ ಕಾರಣ ಸೈಂಟಿಫಿಕಲಿ ಹೇಳುತ್ತೆ ಮ್ಯಾಗ್ನೆಟಿಕ್ ಫೀಲ್ಡ್.
ಹಾಂ ಸರ್.
ಒಂದು ಹಾರ್ಟ್ ಬೀಟ್ ನಡೀತಾ ಇದೆ ಅಂದ್ರೆ because of heart beat ನಿಂತ್ರೆ ಜೀವಂತವಾಗಿರಕ್ಕಾಗತ್ತಾ?
ಇಲ್ಲ.
ಹಾರ್ಟ್ ಬೀಟ್ ನಿಂತ್ರೆ ಜೀವಂತವಾಗಿರಕ್ಕಾಗತ್ತಾ?
ಇಲ್ಲ.
ಇವತ್ತು ನಮ್ದು ಹಾರ್ಟ್ ಬೀಟ್ ನಡೀತಾ ಇದೆ ಅಂದ್ರೆ ನೀವು ECG ಮಾಡಿಸಿದಾಗ ರಿಪೋರ್ಟ್ ಯಾವ ತರ ಬರುತ್ತೆ? ಹೃದಯದ ಆರೋಗ್ಯ ಪರೀಕ್ಷೆ ಮಾಡಿದಾಗ ಯಾವ ತರ ರಿಪೋರ್ಟ್ ಬರುತ್ತೆ? 2 ರಿಪೋರ್ಟ್ ಇರುತ್ತೆ. ಈ ರಿಪೋರ್ಟ್ ಒಂದು, ಈ ರಿಪೋರ್ಟ್ ಒಂದು. ಯಾವಾಗ ಬಂದ್ರೆ ಒಳ್ಳೇದು? ಮೊದಲನೇ ಬಂದ್ರೆ ಒಳ್ಳೇದಾ, ಕೆಳಗಡೆ ಬಂದ್ರೆ ಒಳ್ಳೇದಾ? ಜ್ವರ ಮಾತಾಡೋಣ. ECG ಮಾಡಿದಾಗ ಇದರ ಗ್ರಾಫ್ ಅಲ್ಲಿ ಒಂದು ರಿಪೋರ್ಟ್ ಇರುತ್ತೆ, ಇನ್ನೊಂದು ರಿಪೋರ್ಟ್ ಯಾವ್ದು ಬರುತ್ತೆ? ಸ್ಟ್ರೈಟ್ ಆಗಿ ಬರುತ್ತೆ. ಯಾವ್ದು ಬಂದ್ರೆ ಒಳ್ಳೇದು? ಗ್ರಾಫ್ ಅಲ್ಲಿ ಇದ್ರೆ ಅವ್ನು ಚೆನ್ನಾಗಿದೆ ಅಂತ ಅರ್ಥನ, ಸ್ಟ್ರೈಟ್ ಆಗಿ ಬಂದ್ರೆ ಚೆನ್ನಾಗಿದೆ ಅಂತ ಅರ್ಥನ?
ಅವನು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ
ಗ್ರಾಫಲ್ಲಿ.
ಗ್ರಾಫೇ magnetic frequency, magnetic waves. ನಮ್ಮ ಹಾರ್ಟ್ ಬೀಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಎನರ್ಜಿ ಯಾವುದು? ನಮ್ಮ ಇಡೀ ದೇಹ ಫಂಕ್ಷನಿಂಗ್ ಆಗ್ತಾ ಇದೆ ಅಂದ್ರೆ ಮೂಲ ಎನರ್ಜಿ ಯಾವುದು ಕೇಳಿದ್ರೆ ವಿಜ್ಞಾನ ಹೇಳ್ತಾ ಇದೆ ಅದು ಮ್ಯಾಗ್ನೆಟಿಕ್ ಫೀಲ್ಡ್. ಮ್ಯಾಗ್ನೆಟಿಕ್ ಫೀಲ್ಡ್ ಇಲ್ಲ ಅಂದ್ರೆ ಇಡೀ ದೇಹ ಇವತ್ತು ಯಾವುದೇ ಫಂಕ್ಷನಿಂಗ್ ಆಗಲ್ಲ. ಇಡೀ ದೇಹಕ್ಕೆ ಇವತ್ತು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರೋಸೆಸ್ ಅನ್ನ ರನ್ ಮಾಡ್ತಿರೋದು ಅದು ಮ್ಯಾಗ್ನೆಟಿಕ್ ಫೀಲ್ಡ್. ಮಾಹಿತಿ ಇದೆ ನಮಗೆ? ಯಾರಿಗೂ ಇಲ್ಲ. ನಮ್ಮ ಇವತ್ತಿನ ಕಾರ್ಯಕ್ರಮ ಅಷ್ಟು ವೆರಿ ಇಂಪಾರ್ಟೆಂಟ್ ಇದೆ ಅಂದ್ರೆ ಅದು ಹೇಗೆ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕೋ ಬೇಡವೋ? ಕಣ್ಣಿಗೆ ಕಾಣಲ್ಲ. ಆಹಾರ ಕಣ್ಣಿಗೆ ಕಾಣುತ್ತೆ, ನೀರು ಕಣ್ಣಿಗೆ ಕಾಣುತ್ತೆ. ಆದ್ರೆ ನಾವು ಅದನ್ನ ಎಷ್ಟು ಬೇಕು ಅಷ್ಟು ಬೇಡ ಅನ್ನೋದಕ್ಕೆ ತೀರ್ಮಾನಕ್ಕೆ ನಮಗೆ ಅವಕಾಶ ಇದೆ. ಆದ್ರೆ ಭೂಮಿಯ ಮ್ಯಾಗ್ನೆಟಿಕ್ ಎನರ್ಜಿ ಕಣ್ಣಿಗೆ ಕಾಣುತ್ತೆ ಕೇಳಿದ್ರೆ ಯಾರ ಕಣ್ಣಿಗೂ ಕಾಣಲ್ಲ. ನಮ್ಮ ಸುತ್ತಮುತ್ತ ಇದೆಯೇ ಇಲ್ವೋ ಅದು? ಆಕ್ಸಿಜನ್ ಇರೋದು ಎಷ್ಟು ಸತ್ಯನೋ ಮ್ಯಾಗ್ನೆಟಿಕ್ ವೇವ್ಸ್ ಇರೋದು ಅಷ್ಟೇ ಸತ್ಯ ಇದೆ.
ಅಷ್ಟೇ ಸತ್ಯ.
ಅದು ನಮ್ಮ ದೇಹದ ಸಂಪರ್ಕದಲ್ಲಿ ಇರೋದ್ರಿಂದನೇ ನಾವೆಲ್ಲರೂ ಈ ಭೂಮಿ ಮೇಲೆ ಜೀವಂತವಾಗಿರಕ್ಕೆ ಸಾಧ್ಯತೆ ಆಗಿರೋದು. ಅಷ್ಟು ಪ್ರಾಮುಖ್ಯವಾಗಿರ್ತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ ದೇಹದ ಒಳಗಡೆಗೆ ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಮಾಹಿತಿ ಬೇಕೋ ಬೇಡವಾ ನಮಗೆ? ಬೇಕೇ ಬೇಕು. ಏನೇನ್ ಮಾಡುತ್ತೆ ಅನ್ನೋದಕ್ಕೆ ವಿಚಾರನ ನೋಡ್ತಾ ಹೋಗೋಣ ಈಗ.